ಹಾಯ್ ಫ್ರೆಂಡ್ಸ್, ನಮಸ್ತೆ ನಮಸ್ತೆ. ಇಲ್ಲಿ ನೋಡಿ, ಒಂದೇ ದಿನ ಎರಡೆರಡು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನಮ್ಮ ಗೌರ್ಮೆಂಟಿಂದ. ಏನಪ್ಪ ಅದು ಗುಡ್ ನ್ಯೂಸ್ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸೊ ಏನಿದೆ ಎರಡು ಗುಡ್ ನ್ಯೂಸು? ಓಕೆ, ಈ ವರ್ಷ ಅಂತೂ ಬಂಪರ್ ಲಾಟ್ರಿ ಅಂತಲೇ ಹೇಳ್ಬೋದು. ಯಾಕೆಂದರೆ gruhalakshmi ಹಣ ಇವತ್ತು ಕ್ರೆಡಿಟ್ ಆಗಿದೆ. ಓಕೆ, ಎರಡು ಸಾವಿರ ಹಣ gruhalakshmi ಹಣ ಕ್ರೆಡಿಟ್ ಆಗಿದೆ. ಈಗಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಕ್ರೆಡಿಟ್ ಆಗಿದೆ ಅಂದರೆ, ಓಕೆ, ಒಂದು ಹತ್ತು ಜಿಲ್ಲೆಗಳಿಗೆ ಕ್ರೆಡಿಟ್ ಆಗಿದೆ. ಸೊ ನೀವು ಇವತ್ತೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ತದನಂತರ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ, ಇನ್ನೊಂದು ಯಾವುದಾದ್ರು ಗುಡ್ ನ್ಯೂಸು ಮ್ಯಾಮ್ ಹೇಳ್ತೇನೆ ಇಲ್ಲ, ನಾವು ಕೇಳಬೇಕು ಅಂತ. ಇನ್ನೊಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂದರೆ, ನೋಡಿ ದುಡ್ಡು ಎಷ್ಟು ಚಂದ ಕಾಣಿಸ್ತಿದೆ. ಪಿ ಎಂ ಕಿಸಾನ್ ಅವರಿದ್ದಾರಲ್ಲ, ಮೋದಿ ಸರ್ಕಾರದಿಂದ ಪಿ ಎಂ ಕಿಸಾನ್ ಯೋಜನೆಯ ಹಣ ಎರಡು ಸಾವಿರ ಹಣ ಅದು ಕೂಡ ಕ್ರೆಡಿಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ರೇಷನ್ ಅಕ್ಕಿ ಹಣ ಕೂಡ ತ್ರೀ ಫಾರ್ಟಿ ರುಪೀಸು ಅದು ಕೂಡ ಕ್ರೆಡಿಟ್ ಆಗಿದೆ ಅಂತಲೇ ಹೇಳ್ಬೋದು. ಓಕೆ, ಮೂರು ಮೂರು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ಟೋಟಲ್ಲಾಗಿ ಎರಡು ಸಾವಿರ ಎರಡು ಸಾವಿರ ಪ್ಲಸ್ ನಾಲ್ಕು ಸಾವಿರ ಪ್ಲಸ್ ನಾಲ್ಕು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ ನನ್ನ ಖಾತೆಗೆ ಇವತ್ತು ಕ್ರೆಡಿಟ್ ಆಗಿರ್ತಕ್ಕಂತಹ ಅಮೌಂಟು. ಇದೆಲ್ಲ ನಮ್ಮ ಸಿದ್ದರಾಮಯ್ಯ ಸರ್ ಅವ್ರಿಗೆ ಸಲ್ಲಬೇಕು, ಮೋದಿ ಸರ್ಕಾರಕ್ಕೆ ಸಲ್ಲಬೇಕು ಅಂತಲೇ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching, take care. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಓಕೆ ಒಂದು ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ. Thanks for watching, bye.